ನಿಮ್ಮ ಹೆಸರು?
ಪ್ರಸಾದ್ ಅಂತ.
ಪ್ರಸಾದ್ ಅಂತ. ಓಕೆ ಸರ್, ಏನು ಮಾಡ್ತಾ ಇದ್ದೀರಾ ನೀವು?
ಸರ್, ನಾನು ಓ ಎಸ್ ಬಿ ಇಂಡಿಯಾ ಅಂತ ಯು ಕೆ ಬ್ಯಾಂಕಲ್ಲಿ.
ಯು ಕೆ ಅಲ್ಲ, ಯು ಕೆ ಬ್ಯಾಂಕಾ?
ಹಾಂ,
ಓಕೆ ಸರ್, ನಿಮ್ಮ ಪ್ರಕಾರ ಸುಳ್ಳು ಯಾರು ಜಾಸ್ತಿ ಹೇಳ್ತಾರೆ, ಹೆಣ್ಮಕ್ಳ ಗಂಡು ಮಕ್ಕಳ? ಸತ್ಯವೇ ಹೊರಗೆ ಬರ್ಬೇಕು ಇವತ್ತು.
ಎಲ್ಲರೂ ಹೇಳ್ತಾರೆ ನಾರ್ಮಲ್ ಆಗಿ, ಬಟ್ ಪರ್ಸೆಂಟೇಜ್ ಲೆಕ್ಕ ತಗೊಂಡ್ರೆ ಹೆಣ್ಮಕ್ಳೇ ಸ್ವಲ್ಪ ಜಾಸ್ತಿ.
ಹಾಂ, ಜಾಸ್ತಿ ಹೇಳ್ತಾರಂತೀರ, ಯಾಕೆ ಸರ್ ಹಂಗೆ? ಹೌದು, ಅದೇ ಗೊತ್ತಾಗಬೇಕು. ತುಂಬ ಜನ ಅದೇ ಹೇಳ್ತಾರೆ, ಹೆಣ್ಮಕ್ಳ ಸುಳ್ಳು ಜಾಸ್ತಿ ಹೇಳ್ತಾರೆ ಅಂತ. ಯಾಕದು? ಅವ್ರ ಮೇಲೆ ಅಪವಾದ ಇದೆ ಜಾಸ್ತಿ, ಯಾಕೆ ಅಂತ?
ಯಾಕೆಂದ್ರೆ ಈಗ ಈಗ ಫಾರ್ ಎಕ್ಸಾಂಪಲ್ ಕಾಲೇಜಿಂದ ಕಾಲೇಜ್ಗೆ ಹೋಗ್ತೀನಿ ಅಂತ ಮತ್ತೆಲ್ಲ ಹೋಗಿರ್ತಾರೆ. ಈಗ ಥಿಯೇಟ್ರ್ ಫಾರ್ ಎಕ್ಸಾಂಪಲ್ ನೀವು ಥಿಯೇಟ್ರ್ ಹತ್ರ ಹೋಗಿ ನೋಡಿದ್ರೆ ಹುಡುಗರಿಗಿಂತ ಹೆಣ್ಮಕ್ಳೇ ಜಾಸ್ತಿ ಇರ್ತಾರೆ.
ಹಾಂ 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 ಓಕೆ,
ಶಾಪಿಂಗ್ ಮಾಲ್ಗೆ ಹೋದ್ರೆ ಅವರು ಅಲ್ಲೇ ಇರ್ತಾರೆ. ಮಾರ್ಕೆಟಿಗೆ ಬಂದ್ರೆ ಈಗ ನೀವೇ ನೋಡ್ತಾ ಇದ್ರೆ ಅವರೇ ಇರ್ತಾರೆ.
ಅವರೇ ಇರ್ತಾರೆ,
ಎಲ್ಲ ಕಡೆ ಅವರೇ ಇರ್ತಾರೆ. ಇಲ್ಲಿಗೆ ಬರ್ತೀನಿ ಅಂತ ಹೇಳಿರ್ತಾರೆ, ಬೇರೆ ಎಲ್ಲ ಹೋಗಿರ್ತಾರೆ.
ಬೇರೆ ಎಲ್ಲ ಹೋಗಿರ್ತಾರೆ.
ಫ್ಯಾಕ್ಟ್ ಅಲ್ವಾ?
ಸೊ ಜಾಸ್ತಿ ಸುಳ್ಳು ಹೇಳೋದು ಅವರೇ ಹೇಳ್ತೀರಾ.
ಹೌದು
ಸೊ ನೀವು ಎಷ್ಟು ಸುಳ್ಳು ಹೇಳಿರ್ಬೋದು ಸರ್ ಇನ್ನೋರ್ಗು?
ಸರ್, ಸುಳ್ಳು ಹೇಳ್ದಾರ ಮನುಷ್ಯ ಯಾರು ಸರ್ ಹೋಗ್ಲಿ?
ಕರೆಕ್ಟ್, ಓಕೆ, ಒಪ್ಕೋತೀನಿ. ನಾನು ಹೇಳಿದ್ದೀನಿ, ನಾನು ಒಪ್ಕೋತೀನಿ, ನಾನೇ ಒಪ್ಕೋತೀನಿ ಅದು.
ಖಂಡಿತ ಎಲ್ಲ ಎಲ್ಲರೂ ಹೇಳ್ತಾರೆ, ಪರಿಸ್ಥಿತಿ ತಕ್ಕಂಗೆ ಎಲ್ಲರೂ ಒಂದಲ್ಲ ಒಂದು ಸುಳ್ಳು ಒಬ್ರ ಹತ್ರ ಒಬ್ರು ಹೇಳೇ ಹೇಳ್ತಾರೆ.
ಹೇಳೇ ಹೇಳಬೇಕು.
ಹೌದು
ಸೊ ಹಿಂಗೆ, ಸೊ ಫಿಫ್ಟಿ ಫಿಫ್ಟಿ ಇದ್ದೇ ಇರುತ್ತೆ ಇಬ್ಬರಲ್ಲೂ.
ಹೌದು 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 ಹೇಳ್ತೀರಿ ಸರ್.
ಓ, ಜಾಸ್ತಿ ಬಂದು ಹೆಣ್ಮಕ್ಳು ಅಂತೀರಾ ನೀವು, ಜಾಸ್ತಿ ಹೇಳಲ್ಲ ಅಂತೀರಾ ಅಷ್ಟು ಸಿಚುವೇಶನ್.
ನಾನು ಅದ ನಾನು ಅದೇ ಹೇಳಿದ್ದು, ಸುಳ್ಳು ಹೇಳ್ದಾರ ಮನುಷ್ಯ ಯಾರು?
ಹೌದು,
ಎಲ್ಲರೂ ಹೇಳೇ ಹೇಳ್ತಾರೆ.
ಸರಿ sir, thank you, thank you sir, thank you.
Thank you sir.
ಅಮ್ಮ ನಮಸ್ತೆ,
ನಮಸ್ಕಾರ.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ.
ಓಕೆ ಅಮ್ಮ, ಜಾಸ್ತಿ ಸುಳ್ಳು ಹೇಳೋದು ಯಾರಮ್ಮ, ಹೆಣ್ಮಕ್ಳ ಗಂಡು ಮಕ್ಳ?
ಸುಳ್ಳು ಅಂದರೆ ಗಂಡು ಹೆಣ್ಣು ಅಂತ ಏನಿಲ್ಲ, ಸಂದರ್ಭ ತಕ್ಕನಾಗಿ ಹೇಳ್ಬೇಕಾಯ್ತದೆ.
ಹಾಂ ಹಾಂ, ಕಷ್ಟ.
ಇಲ್ಲಾಂದ್ರೆ ಜೀವನ ಮಾಡೋದು ಕಷ್ಟ ಕಷ್ಟ, ತುಂಬ ಕಷ್ಟ.
ಸೊ ಸುಳ್ಳು ಹೇಳಲೇಬೇಕಂತೀರಾ ಅಲ್ಲ?
ಸುಳ್ಳು ಹೇಳಬೇಕು ಅಂತಲ್ಲ, ಹೇಳಲೇಬೇಕು ಅಂತ ಹೇಳೋದಲ್ಲ.
ಹಾಂ ಹಾಂ,
ಈಗ ಜೀವನ ಅನ್ನೋದು ಒಂದು ಇದ್ರ ಮೇಲೆ ನಿಂತಿರ್ತದೆ, ಅದ್ರ ತಕ್ಕನಾಗಿ ನಡಿಬೇಕು.
ಹೌದು ಹೌದು,
ನಾವು ನಡಿಬೇಕಾದಾಗ ಸಂದರ್ಭ ನೋಡ್ಕೊಂಡು ಸುಳ್ಳು ಹೇಳಲೇಬೇಕಾಗ್ತದೆ.
ಹೇಳಲೇಬೇಕಾಗತ್ತೆ ಅಂತೀರಾ.
ಯಾರು ಸತ್ಯ ಹರಿಶ್ಚಂದ್ರ ಅಲ್ವಲ್ಲ ಅಲ್ವಾ?
ಕರೆಕ್ಟಾಗಿ ಹೇಳಿದ್ರಿ. ಈ ಮಾತು ಸೂಪರ್. ಅಮ್ಮ ಹೇಳಿದ ಮಾತು ನಾನು ಇದು ಒಪ್ಕೊಳ್ತೀನಿ. ಯಾರು ಸತ್ಯ ಹರಿಶ್ಚಂದ್ರ ಅಲ್ಲ, ಸುಳ್ಳು ಹೇಳಲೇಬೇಕು ಸಿಚುವೇಶನ್ ಪ್ರಕಾರ.
ಸಂದ ಸಂದರ್ಭ ತಕ್ಕನಾಗಿ ಮಾತಾಡ್ಬೇಕಷ್ಟೆ, ನೋಡ್ಕೊಂಡು.
ಹೌದು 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 ಹೌದು, ಸುಳ್ಳು ಹೇಳ್ಬಾರ್ದು, ಕರೆಕ್ಟ್.
ಅದನ್ನೇ ಜೀವನ ಅಂತ ಮಾಡ್ಕೊಂಡು ಸುಳ್ಳು ಹೇಳ್ಬಾರ್ದು.
ಆದ್ರೆ ಸುಳ್ಳು ಹೇಳ್ತಾ ಹೋದ್ರೆ ಒಂದು ಸುಳ್ಳು ಹೇಳೋಕೆ ಹೋಗಿ ಇನ್ನೊಂದು ಸುಳ್ಳು ಹೇಳ್ಬೇಕು, ಅದನ್ನ ಮುಚ್ತಾ ಹೋದ್ರೆ ಸರಮಾಳೆ ಆಗ್ಬಿಡುತ್ತೆ.
ಅದು ಅದೇ ಸರ್ಮಲೆ ಆಗ್ಬಿಡ್ತದೆ, ಸರ್ಮಲೆ ಆಗ್ಬಿಡ್ತದೆ.
ಕರೆಕ್ಟ್ ಕರೆಕ್ಟ್. ಹಂಗಾರೆ ಜಾಸ್ತಿ ಹೇಳೋದು ಯಾರ ಅಮ್ಮ ನಿಮ್ಮ ಪ್ರಕಾರ, ಹೆಣ್ಮಕ್ಳ ಗಂಡು ಮಕ್ಳ?
ಜಾ ಇಲ್ಲಪ್ಪ, ಆ ಥರ ಹೇಳೋಕ್ಕಾಗಲ್ಲ.
ಹ್ಞೂ
ಗಂಡು ಮಕ್ಳು ಸುಳ್ಳು ಹೇಳ್ತಾರೆ, ಹೆಣ್ಮಕ್ಳು ಅಂತಲ್ಲ. ಸಮನಾಗಿ ತಗೋಬೇಕು, ಯಾರಾದರೂ ಗಂಡೇ ಆಗಲಿ ಹೆಣ್ಮಕ್ಳೇ ಆಗಲಿ, ಸಂದರ್ಭ ತಕ್ಕನಾಗಿ ಹೇಳ್ಕೊಂಡು ನಡ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಹಾಂ, ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಸೊ ಈಕ್ವಲ್ ಆಗಿರುತ್ತೆ.
ಅದೇ ಇರೋದು ಜೀವನ. ಇರುತ್ತೆ, ಅದಿದ್ರೇ ಜೀವನ.
ಅದೇ ನೋಡ್ಕೋಬೇಕು ಸಮಾರಂಭ, ಅದು ಅದೇ ಯಾವುದು ಟೈಮ್ ಸಮ ನೋಡಿಕೊಂಡು
ನಿಜ ನಿಜ ನಿಜ. ನಾ ಮೇಲೆ ಅವ್ರ ಮೇಲೆ ಅಂತ ಏನಿಲ್ಲ, ಸಂದರ್ಭ ತಕ್ಕನಾಗಿ ಮಾತಾಡ್ಕೊಂಡು ಹೋಗ್ಬೇಕು, ಅದೇ ಜೀವನ.
ಸಂದರ್ಭ ತಕ್ಕಾಗೆ ನಾವು ಮಾತಾಡ್ಕೊಂಡು ಹೋಗೋದು, ಸುಳ್ಳು ನಿಜನ ಅದು ನೋಡ್ಕೊಂಡು ಮಾತಾಡಬೇಕು.
ನೋಡ್ಕೊಂಡು ಮಾತಾಡ್ಕೊಂಡು ಸಂಸಾರ ಚೆನ್ನಾಗಿರ್ತದೆ.
ಅವಾಗ ಸಂಸಾರ ಚೆನ್ನಾಗಿರುತ್ತೆ ಅಂತೀರಾ? ಹಂಗಂತೀರಾ?
ನೀವು ಮೇಲೆ ನಾವೇನೋ ಅನ್ನೋಕೆ ಹೋದರೆ ಅದು ಸರಿ ಹೋಗಲ್ಲ.
ಸರಿ ಹೋಗಲ್ಲ, ಸಮನಾಗಿರ್ಬೇಕು.
ಸಮನಾಗಿರ್ಬೇಕು, ಅಷ್ಟೆ,
ಸುಳ್ಳು ಸಮನಾಗಿರ್ಬೇಕು, ನಿಜನೂ ಸುಳ್ಳು ಸಮನಾಗಿರ್ಬೇಕು ಅಂತೀರ.
ಮಿತಿಯಾಗಿರ್ಬೇಕು, ಅದು ದಾಟಬಾರ್ದು ಅಲ್ವಪ್ಪ?
ದಾಟ್ಬಾರ್ದು. Thank you ಅಮ್ಮ, thank you, thank you.
Thank you.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
Thank you.
ಈ ಮೆಸೇಜ್ ಪ್ರತಿಯೊಬ್ಬರಿಗೂ ಬೇಕು. ಅಂದ್ರೆ ಎಲ್ಲದಕ್ಕೂ ಸುಳ್ಳು ಹೇಳ್ಕೊಂಡು ಹೋದ್ರೆ ಸರಮಾಲೆ ಆಗ್ಬಿಡುತ್ತೆ, ಸರಮಾಲೆ ಆಗ್ಬಿಡುತ್ತೆ.
ಸರ್ಮಲ ಆಗ್ಬಿಡ್ತದೆ, ಅದು ಮಿತಿ ಇರಬೇಕು, ನಿಜ.
ಮಿತಿ ಇರಬೇಕು ಅಲ್ವಾ? Thank you ಅಮ್ಮ, thank you ಅಮ್ಮ, thank you.
ಅದೇ ಸಂಸಾರ. ಆಯ್ತಪ್ಪ, thank you ಅಪ್ಪ, thank you.
Santosh ಅಂತನಾ?
ಹಾಂ
ಓಕೆ ಸರ್, ಏನು ಮಾಡ್ತಾ ಇದ್ದೀರಾ ನೀವು?
ಸರ್, ಬ್ಯಾಂಕಲ್ಲಿ ಎಂಪ್ಲಾಯಿ ಕೆಲಸ ಮಾಡ್ತಾಯಿದ್ದೀನಿ, ಬ್ಯಾಂಕಲ್ಲಿ ಎಂಪ್ಲಾಯಿ.
ಹಾಂ, ಕೆಲಸ ಮಾಡ್ತೀರಾ ಸರ್? ಓಕೆ, ನಿಮ್ಮ ಪ್ರಕಾರ ಸುಳ್ಳು ಜಾಸ್ತಿ ಯಾರು ಹೇಳ್ತಾರೆ, ಹೆಣ್ಮಕ್ಳ ಗಂಡು ಮಕ್ಳ?
ಇಬ್ಬರು ಹೇಳ್ತಾರೆ ಸರ್.
ಜಾಸ್ತಿ ಯಾರು ಹೇಳ್ತಾರೆ? ಎರಡರೊಳಗೊಂದು ಗೊತ್ತಾಗಬೇಕು.
ಹೆಣ್ಮಕ್ಳ.
ಹೆಣ್ಮಕ್ಳ? ಯಾಕೆ ಸರ್ ಹಂಗೆ?
ಅಲ್ಲ, ಇರೋದೇ ಸತ್ಯ, ಇರೋದೇ ಹಂಗೆ ಅಲ್ವಾ?
ಹೌದಾ, ಸುಳ್ಳು ಜಾಸ್ತಿ ಅವ್ರು ಹೇಳ್ತಾರಾ?
ಹೇಳ್ತಾರೆ.
ನೀವು ಹೇಳಲ್ವಾ?
ಹಾಂ, ನಾವು ಹೇಳ್ತೀವಿ, ಅದು ಜಾಸ್ತಿ ಹೇಳೋದು ಹೆಣ್ಮಕ್ಳು.
ಬಟ್ ಜಾಸ್ತಿ ಯಾರು? ಹೆಣ್ಮಕ್ಳು. ನೀವು ಸುಳ್ಳು ಜಾಸ್ತಿ ಹೇಳಲ್ಲ,
ಹೆಣ್ಮಕ್ಳು ಹೇಳ್ತೀವಿ, ಹೇಳಲ್ಲ ಅಂತ ಹೇಳ್ತಾ ಇಲ್ವಲ್ಲ.
ಬಟ್ ಯಾವುದಕ್ಕೆ ಅದೇ ಯಾವ ಟೈಮಲ್ಲಿ ಹೇಳಿರ್ಬೋದು ನೀವು?
ಆಲ್ಮೋಸ್ಟ್ ಸತ್ಯನೇ ಹೇಳ್ತೀವಿ ಸರ್, ಒಂದೊಂದು ಟೈಮಲ್ಲಿ ಸುಳ್ಳು ಹೇಳ್ತೀವಿ.
ಸತ್ಯ ಒಂದೊಂದು ಟೈಮ್ ಸುಳ್ಳು ಹೇಳ್ತೀರಾ, ಬಟ್ ಜಾಸ್ತಿ ಹೆಣ್ಮಕ್ಳೇ ಅಂತೀರಾ ಪಕ್ಕಾ?
ಸುಳ್ಳು ಹೇಳ್ತೀವಿ. ಹೆಣ್ಮಕ್ಳು ಪಕ್ಕ
ಇವಾಗ ಈ ತಿಂಗಳೊಳಗೆ ಈ ವಾರದೊಳಗೆ ಯಾವತ್ತೂ ನೀವು ಸುಳ್ಳು ಹೇಳಿಲ್ವಾ ಯಾವುದಕ್ಕೂ?
ಹೇಳಿದ್ದೀನಿ ಸರ್.
ಹೇಳಿದ್ದೀರಾ ಆಗ್ಲೇ? ಪರವಾಗಿಲ್ಲ, ಒಪ್ಕೊಂಡ್ರಲ್ಲ, ಅದು super. Thank you sir, thank you, thank you sir.
Thank you, thank you sir.